Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅತಿ ಅದ್ಭುತವಾದ ಪವಿತ್ರವಾದ ಶುಕ್ರವಾರದ ದಿನ ತಪ್ಪದೆ ನಿಮ್ಮ ಮನೆಯ ಬಾಗಿಲ ಹತ್ರ ಇದನ್ನು ಸುಟ್ಟರೆ ಸಾಕು. ಏಕೆಂದರೆ ಶುಕ್ರವಾರ ಅನ್ನೋದು ವಾರಗಳಲ್ಲಿ ನಮಗೆ ವಿಶೇಷವಾದ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಲಕ್ಷ್ಮೀದೇವಿ ಎಲ್ರಿಗೂ ಬೇಕಾಗಿರುವಂಥದ್ದು. ಯಾಕಂದರೆ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ಸ್ಥಿರವಾಸ ನೆಲೆಸಿದ್ರೆ ನಾವು ಅಭಿವೃದ್ಧಿ ಆಗ್ತೀವಿ, ತುಂಬ ಚೆನ್ನಾಗಿರ್ತೀವಿ, ಆರೋಗ್ಯವಾಗಿರ್ತೀವಿ, ಮಕ್ಕಳು ಕೂಡ ಅಭಿವೃದ್ಧಿಯ ದಾರಿ ಹಿಡಿತಾರೆ, ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿರ್ತಾರೆ. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ಆದರೆ ಶುಕ್ರವಾರದ ದಿನಗಳಲ್ಲಿ ತುಂಬ ಇಷ್ಟಪಡುವಂಥದ್ದು ಏನು ಅಂದರೆ, ಮಹಾಲಕ್ಷ್ಮಿ ಹೊಸ್ಲತ್ರ ನಾವು ಯಾವಾಗಲೂ ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಬಿಡ್ತೀವಿ. ಇದೆಲ್ಲವೂ ಕೂಡ ಸಾಧಾರಣವಾಗಿ ಮಾಡ್ಕೊಳ್ತೀವಿ. ಆದರೆ ಶುಕ್ರವಾರದ ದಿನ ನಾವು ಮರೆಯದೆ ಈ ಕೆಲಸವನ್ನು ಮಾಡಿದಾಗ, ಈ ಪುಟ್ಟದಾದಂಥ ಕೆಲಸ ಮಾಡಿದ್ರೆ ಮಹಾಲಕ್ಷ್ಮಿ ಯಾವಾಗಲೂ ಅಷ್ಟೇ ಸಂಧ್ಯಾಕಾಲದಲ್ಲಿ ಓಡಾಡ್ತಾಳೆ ಭೂಮಿಯ ಮೇಲೆ. ಆ ತಾಯಿ ಬಂದು ಪ್ರತಿ ಮನೆಯ ಹತ್ತಿರ ಕೂಡ ಆ ತಾಯಿ ಬಂದು ನಿಂತು ನೋಡಿ, ಮತ್ತು ಆ ಮನೆ ಇಷ್ಟ ಆದರೆ, ಏಕೆಂದರೆ ನಾವು ಸ್ವಚ್ಛವಾಗಿಟ್ಕೊಂಡಿದ್ರೆ ಆ ಮನೆಯನ್ನು ಯಾವಾಗಲೂ ಮನೆಯ ಮುಂದೆ ರಂಗೋಲಿ ಬಿಟ್ಟು ಪುಟ್ಟದಾಗಿ ಆ ಬಾಗಿಲ ಹತ್ರನೇ ನಮಗೆ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ದೈವಿಕ ಶಕ್ತಿ ಜಾಸ್ತಿ ಇದೆ ಈ ಮನೆಯಲ್ಲಿ ಅಂತ. ಆ ಥರ ಅದು ನೋಡಿದಾಗ ನಮಗೆ ಅದರ ಬಗ್ಗೆ ಗೊತ್ತಾಗುತ್ತಲ್ವ. ಆ ಥರ ಹೆಣ್ಮಕ್ಳಿಗೆ ತುಂಬ ಇಷ್ಟವಾದ ದಿನ ಅಂತ ಹೇಳ್ತೀವಿ. ಮನೆಯನ್ನು ಕ್ಲೀನಾಗಿ ಒರೆಸ್ಕೊಂಡು ಶುಚಿ ಮಾಡಿ ತುಂಬ ಜನ ಶುಕ್ರವಾರದ ದಿನ ಕಲ್ಲುಪ್ಪನ್ನು ನಾವು ತೆಗಿಬಹುದಾ, ಮನೆಗೆ ತಗೊಂಡು ಬರಬಹುದಾ, ಪರಿಹಾರವನ್ನು ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ಯಾರಿಗೆ ಸಮಸ್ಯೆಗಳು ಜಾಸ್ತಿ ಇರುತ್ತೆ ನೋಡಿ, ಅಂತಹವರು ಶುಕ್ರವಾರದ ದಿನಗಳಲ್ಲಿ ಮನೆಗೆ ಉಪ್ಪನ್ನು ಕೊಂಡ್ಕೊಂಡು ಬನ್ನಿ. ಇನ್ನೂ ತುಂಬ ವಸ್ತುಗಳಿದೆ. ಆ ವಸ್ತುಗಳನ್ನು ಅಂದರೆ ಅಡುಗೆಗೆ ನಾವು ಬಳಸುವಂಥ ವಸ್ತುಗಳು ಎಲ್ಲೂ ವ್ಯರ್ಥ ಆಗೋದಿಲ್ಲ. ಈ ವಸ್ತುಗಳನ್ನು ಮನೆಗೆ ತಗೊಂಡು ಬರುವ ದಿನ ನಾವು ನಿಶ್ಚಯ ಮಾಡಿಕೊಂಡರೆ ಸಾಕು, ಆ ಮನೆಯಲ್ಲಿ ಯಾವಾಗಲೂ ಸದಾಕಾಲ ದುಡ್ಡಿರುತ್ತೆ. ಹೆಣ್ಮಕ್ಳಾದರೆ ನಮ್ಮ ವಾಲೆಟಲ್ಲಿ ಒಂದೇ ಒಂದು ರೂಪಾಯಿ ಕೂಡ ಇಲ್ಲಪ್ಪ, ಯಾವ ಥರ ಕಷ್ಟಪಡ್ತಾ ಇದ್ದೀವಿ ಅಂತಹ ತುಂಬ ಬೇಜಾರು ಪಟ್ಕೊಳ್ತಾರಲ್ವ, ಅಂತಹವರು ಯಾವಾಗಲೂ ಸದಾಕಾಲ ಅವ್ರ ವಾಲೆಟಲ್ಲಿ ಹಾಗೂ ಮನೆಯ ಗಂಡು ಮಕ್ಳು ಇರ್ತಾರಲ್ವ, ಅವ್ರ ಜೋಬಲ್ಲೂ ಕೂಡ ತುಂಬ ಚೆನ್ನಾಗಿ ದುಡ್ಡು ಸದಾಕಾಲ ಓಡಾಡ್ತಾ ಇರುತ್ತೆ. ಆದಾಯ ಜಾಸ್ತಿ ಆಗುತ್ತೆ, ಅಭಿವೃದ್ಧಿ ಜಾಸ್ತಿ ಆಗುತ್ತೆ, ಉಳಿತಾಯ ಅನ್ನೋದು ಮಾಡಬಹುದು, ಹಾಗೆ ಖರ್ಚುಗಳು ಕಡಿಮೆ ಆಗುತ್ತೆ. ಅಷ್ಟು ಅದ್ಭುತವಾದ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಎಲ್ಲವೂ ನಮ್ಮ ಮನೆಯಲ್ಲಿರುವಂಥ ವಸ್ತುಗಳೇ. ಯಾಕೆ ಶುಕ್ರವಾರದ ದಿನ ತುಂಬ ಸಮಸ್ಯೆಗಳು ಕಾಡ್ತಾ ಇರುವಂಥವರು ಹೊಸದಾಗಿ ಶುಕ್ರವಾರನೇ ಕಲ್ಲುಪ್ಪನ್ನು ತಗೊಂಡು ಬಂದು ಐಶ್ವರ್ಯ ದೀಪವನ್ನು ಹಚ್ಚಿ ಸ್ನೇಹಿತರೆ, ಒಂದು 5 ವಾರ ಅಥವಾ 9 ವಾರಗಳು ಹಚ್ಕೊಂಡು ನೋಡಿ ನಿಮ್ಮ ಮನೆಯಲ್ಲಿ ಆಗುವಂಥ ಒಳ್ಳೆ ರೀತಿಯ ಬದಲಾವಣೆಗಳು ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ. ಈ ಪರಿಹಾರವನ್ನು ಸಂಜೆ ನೀವು ಮಾಡ್ಕೊಳ್ಬೇಕಾಗುತ್ತೆ. 5:45ರಿಂದ ರಾತ್ರಿ 9:55 ಒಳಗೆ ಏನಾದರೂ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಇದು ಒಂಥರ ಅಮೃತ ಗಳಿಗೆಗಳು ಅಂತ ಹೇಳ್ಬಹುದು. ಯಾಕಂದರೆ ದಿನ ಚೆನ್ನಾಗೇ ಇರುತ್ತೆ, ಸಮಯ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಮುಖ್ಯವಾಗಿ ಕನ್ಸಿಡರ್ ಮಾಡ್ತೀವಿ ಆ ಸಮಯದಲ್ಲಿ ಮಾಡಿಕೊಂಡಾಗ. ಯಾಕಂದರೆ ಸಂಧ್ಯಾಕಾಲ ಅನ್ನೋದು ಗೋಧೂಳಿ ಸಮಯ ಅಂತ ಹೇಳ್ತೀವಲ್ವ, ಮತ್ತೊಂದು ಹೆಸರಲ್ಲಿ ಗೋವುಗಳು ಮನೆಗೆ ಪ್ರವೇಶ ಆಗುವಂಥ ಸಮಯ. ಅಂದರೆ ಗೋವುಗಳನ್ನು ಮೇಯಿಸ್ಕೊಂಡು ಬರ್ತಾರಲ್ವ, ಆ ಸಮಯದಲ್ಲಿ ಮಹಾಲಕ್ಷ್ಮಿ ಹಸುಗಳ ಜೊತೆ ಮನೆಯ ಹತ್ತಿರ ಬರ್ತಾಳೆ ಅನ್ನುವ ಬಹಳ ದೊಡ್ಡ ನಂಬಿಕೆ. ಅದಕ್ಕೆ ಯಾವಾಗಲೂ ಸಂಜೆ ನಾವು ಹೊರಗಡೆ ಕ್ಲೀನಾಗಿ ಲೈಟ್ ಹಾಕೋದಕ್ಕೂ ಮುಂಚೆ ಮನೆಯನ್ನು ಹೊರಗಡೆ ಎಲ್ಲನೂ ಶುಚಿ ಮಾಡಿಟ್ಕೊಂಡಿರಬೇಕು. ಈ ಪರಿಹಾರವನ್ನು ನೀವು ಈ ಸಮಯಕ್ಕೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದು ಮಣ್ಣಿನ ದೀಪ ತಗೊಳ್ಳಿ. ಬೆಳಗ್ಗೆ ಹಾಗೂ ಸಂಜೆ ಅನ್ನೋದು ಶುಕ್ರವಾರ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ನೀವೇನು ಕೇಳ್ಕೊಳ್ತಾ ಇರ್ತೀರ ನೋಡಿ ಕೋರಿಕೆಗಳು, ಅದು ಬೇಗನೆ ನಿಮ್ಮ ಕೈ ಸೇರುತ್ತೆ. ಒಂದು ಮಣ್ಣಿನ ದೀಪ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಜೀರಿಗೆ ಹಾಕಿಬಿಟ್ಟಿದ್ದೆ ಒಂದು 5-6 ಕಾಳುಮೆಣಸನ್ನು ಹಾಕ್ಕೊಳ್ಳಿ. ಅದನ್ನೇನು ಕೌಂಟ್ ಮಾಡೋದು ಬೇಕಾಗಿಲ್ಲ. ಸ್ವಲ್ಪ ಕಾಳುಮೆಣಸನ್ನು ಹಾಕಿಬಿಟ್ಟಿದ್ದೆ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಅಂದರೆ ಮನೆಯಲ್ಲಿ ಅಡುಗೆಗೆ ಬಳಸ್ತೀವಲ್ವ, ಆ ಸಾಸಿವೆಯನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಈ ಪರಿಹಾರ ಅಂದರೆ, ಅದಕ್ಕೆ ಕರ್ಪೂರದ ಪುಡಿ, ಅಂದರೆ ಕರ್ಪೂರವನ್ನು ಪುಡಿ ಮಾಡಿಬಿಟ್ಟು ಅದ್ರ ಮೇಲೆ ನೀವು ಹಾಕಬೇಕು. ಈ ವಸ್ತುಗಳೆಲ್ಲವೂ ಕೂಡ ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಶುಕ್ರವಾರದ ದಿನ ಯಾರು ಜೀರಿಗೆಯನ್ನು ನೆನೆಸ್ಬಿಟ್ಟಿದ್ದೆ ದ್ವಾರ ಶುದ್ಧಿ ಮಾಡ್ಕೊಳ್ತಾರೆ, ಅವ್ರ ಮನೆಗೆ ಸೀದಾ ಮಹಾಲಕ್ಷ್ಮಿ ಬರ್ತಾಳೆ ಸ್ನೇಹಿತರೆ. ಯಾಕಂದರೆ ಜೀರಿಗೆ ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ಇನ್ನು ಕಾಳುಮೆಣಸು ಅನ್ನೋದು ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುವಂಥದ್ದು, ಕೆಟ್ಟ ಶಕ್ತಿಗಳನ್ನು ಓಡಿಸುವಂಥ ಶಕ್ತಿ ಕಾಳುಮೆಣಸಿಗೆ ಇದೆ. ಅದಕ್ಕೆ ಈ ಒಂದು ಸಾಸಿವೆ ಕೂಡ ಅಷ್ಟೇ, ನಮಗೆ ಏನು ನಕಾರಾತ್ಮಕ ಶಕ್ತಿಗಳು ಇರುತ್ತೆ, ಆ ನಕಾರಾತ್ಮಕ ಶಕ್ತಿಗಳಿಂದ ಏನು ಕೆಲಸ ಮಾಡೋಕ್ಕೋದ್ರೂ ಕೂಡ ನಾವು ಆ ಕೆಲಸವನ್ನು ಸಕ್ಸಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲಸ ಕೈಗೆ ಎತ್ಕೊಂಡ್ರೂ ಕೂಡ ಅದನ್ನು ಒಂದು ಸ್ಟೆಪ್ ಕೂಡ ಮೇಲೆ ತಗೊಂಡೋಗೋದಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ತುಂಬ ಹತ್ತಿರದಲ್ಲೇ ನಾವು ಅಚೀವ್ ಮಾಡೋದಿದೆ ಅಂತ ಅಷ್ಟೂ ದೂರ ಕಷ್ಟಪಟ್ಕೊಂಡು ಹೋಗಿರ್ತಾರೆ, ಮತ್ತೆ ಮೇಲಿಂದ ಕೆಳಗಡೆ ಬಿದ್ದೋಗ್ತಾರೆ, ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಯಾಗ ಇಷ್ಟು ವರ್ಷಗಳು ನಾವು ಎಷ್ಟು ಎಫರ್ಟ್ ಹಾಕಿದ್ದೀವಿ, ಎಷ್ಟು ಕಷ್ಟಪಟ್ವಿ, ಇದ್ದಕ್ಕಿದ್ದಂಗೆ ಕೈ ಬಿಟ್ಬಿಡ್ತು, ಕಷ್ಟ ಜಾಸ್ತಿ ಆಗ್ತಾ ಇದೆ ಅಂತ. ಹೌದು, ಈ ಥರ ಎಕ್ಸ್ಪೀರಿಯೆನ್ಸ್ಗಳು ತುಂಬ ಜನಕ್ಕೆ ಆಗಿರುತ್ತೆ. ತುಂಬ ಜನ ಇನ್ನೂ ನಾವುಗಳು ನಮ್ಮ ಮನೆಯಲ್ಲಿ ಯಾಕೋ ಮನೆ ಕಟ್ತಾ ಇದ್ದೀವಿ, ಅರ್ಧಕ್ಕೆ ನಿಂತೋಗಿದೆ ಅಕ್ಕ, ಏನು ಮಾಡಿದ್ರೂ ಗೊತ್ತಾಗ್ತಾ ಇಲ್ಲ ಅಂತ. ಆ ಮನೆ ಕಟ್ಟುವ ಜಾಗದಲ್ಲೂ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಯಾಕಂದರೆ ಆ ದೋಷಗಳು ಯಾವುದಾದ್ರೂ ಇದ್ದರೆ ನಮಗೆ ಕಾಣಿಸೋದಿಲ್ಲ, ಆದರೆ ಅದರ ಪ್ರಭಾವ ಅನ್ನೋದು ಜಾಸ್ತಿ ಇರುತ್ತೆ. ಆ ಸಮಯದಲ್ಲಿ ಇದನ್ನೆಲ್ಲ ನಿಮ್ಮ ಹೊಸ್ಲತ್ರ ಇಟ್ಬಿಟ್ಟು ಬಲಗಡೆ ಎಡಗಡೆ ಎಲ್ಲಾದರೂ ಇಡೀ ತೊಂದರೆ ಇಲ್ಲ.
ಇದನ್ನು ಇಟ್ಬಿಟ್ಟಿದ್ದೆ. ನೀವು ಕರ್ಪೂರದ ಪುಡಿ ಹಾಕಿರ್ತೀರ, ಮತ್ತು ಉರಿಸ್ಬೇಕು. ಅದನ್ನು ಪೂರ್ತಿಯಾಗಿ ಉರಿಸಿದಾಗ ಆ ಹೊಗೆ ಇರುತ್ತಲ್ವ, ಅದೆಲ್ಲವೂ ಕೂಡ ನಿಮ್ಮ ಮನೆಯ ಅಂಗಳದಲ್ಲೆಲ್ಲ, ನಿಮ್ಮ ಮನೆಯಲ್ಲೆಲ್ಲ ಅದು ಸ್ಪ್ರೆಡ್ ಆಗುತ್ತೆ. ಆ ಥರ ಸ್ಪ್ರೆಡ್ ಆದಾಗ ಅದು ಏನು ನೆಗೆಟಿವ್ ಇರುತ್ತೆ ನೋಡಿ ಮನೆಯಲ್ಲಿ, ಆ ನೆಗೆಟಿವ್ ಶಕ್ತಿಗಳನ್ನೆಲ್ಲ ಎಳ್ಕೊಳ್ಳುತ್ತೆ. ಅದ್ರ ಬಗ್ಗೆ ನಮಗೆ ಅದು ಕಣ್ಣಿಗೆ ಎಲ್ಲ ಕಾಣಿಸೋದಿಲ್ಲ, ಆದರೆ ಅದರ ಎಫೆಕ್ಟು ಅದು ತೋರಿಸುವಂಥದ್ದು ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಂದರೆ ಕಷ್ಟ ಯಾವ ಥರ ರಿಪೀಟ್ ಬರ್ತಾನೇ ಇರುತ್ತೆ. ಯಾರು ಏನು ಮಾಡಿದ್ರು ಯಾಕೋ ಏನೋ ಗೊತ್ತಿಲ್ಲ ಅಂತಂದ್ಬಿಟ್ಟು ಅಂತೀವಿ ನೋಡಿ, ಆ ಥರ. ಆದರೆ ಸಂತೋಷ ಅನ್ನೋದು ಬಂದಾಗಲೂ ಕೂಡ ಅದು ಕಾಣಿಸುತ್ತೆ ನಮಗೆ. ಎಷ್ಟು ಚೆನ್ನಾಗಿರುತ್ತೆ, ನಾವು ಏನೋ ಅದೃಷ್ಟ ಮಾಡಿದ್ವಿ, ಎಲ್ಲ ರೀತಿಯಲ್ಲೂ ಕೂಡ ನಾವು ಪಟ್ಟ ಕಷ್ಟಕ್ಕೆ ಈಗ ಸುಖ ಬಂದಿದೆ ಅಂತಂದ್ಬಿಟ್ಟು ಹೇಳಲ್ವ. ಆ ಥರ ಸಣ್ಣ ಪರಿಹಾರಗಳು ದೊಡ್ಡ ಪರಿವರ್ತನೆ ಇರುತ್ತೆ. ಅದು ಮಾಡಿಕೊಳ್ಳುವ ದಿನ ಸಮಯ ಅನ್ನೋದು ನಮಗೆ ಗೊತ್ತಿರಬೇಕು. ಆ ವಿಧಾನವನ್ನು ನಾವು ಫಾಲೋ ಮಾಡಿದ್ರೆ ಸಾಕು. ಈ ವಸ್ತುಗಳನ್ನು ನಾವು ನೋಡ್ತೀವಿ ಪ್ರತಿನಿತ್ಯ, ಆದರೆ ನಮಗೆ ಅಡುಗೆ ಮನೆಯಲ್ಲಿ ನೋಡ್ತೀವಿ, ಇದರಿಂದ ಏನಾಗಬಹುದು ಅಂತಂದ್ಬಿಟ್ಟು ಮನಸ್ಸಿಗೆ ತಗೊಳ್ಳಲ್ಲ ನಾವು ಅಷ್ಟೊಂದು. ಆದರೆ ಶುಕ್ರವಾರ ಅನ್ನೋದು ಈ ಸಮಯಗಳಲ್ಲಿ, ತಿಳಿಸಿದ ಸಮಯಗಳಲ್ಲಿ ಈ ರೀತಿಯ ವಸ್ತುಗಳನ್ನು ಬಳಸಿ ಮಾಡ್ಕೊಳ್ಳೋದ್ರಿಂದ ಬರುವಂಥ ಆರ್ಥಿಕ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡ್ಕೊಳ್ಬಹುದು. ಬಹಳ ಮುಖ್ಯವಾಗಿ ನೆಮ್ಮದಿಯ ಜೀವನ ಅನ್ನೋದು ಸಿಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸ್ತಾಳೆ. ಇಷ್ಟು ಸುಲಭವಾದಂಥ ಪರಿಹಾರವನ್ನು ಎಲ್ಲರೂ ಕೂಡ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.